ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ರಿಲೀಸ್ ಆಗಿದೆ. ಇವತ್ತು ವೀಕೆಂಡ್, ಸೊ ಭಾನುವಾರದ ಎಪಿಸೋಡ್ ಏನೆಲ್ಲ ನಡೆಯುತ್ತೆ ಅನ್ನೋದರ ಪ್ರೋಮೋ ಇಲ್ಲಿದೆ. ಸೊ ಇಲ್ಲಿ ಕಿಚ್ಚ ಸುದೀಪ್ ಅವರು ಸರಿ ತಪ್ಪುಗಳನ್ನ ಸರಿ ಮಾಡೋದಕ್ಕೋಸ್ಕರ ವೀಕೆಂಡ್ ವಾರದಲ್ಲಿ ಇರುತ್ತೆ. ಸೊ ಯಾರ್ಯಾರೆಲ್ಲ ಏನ್ ತಪ್ಪು ಮಾಡಿದ್ದೀರಾ, ಏನೇನ್ ಸರಿ ಮಾಡಿದ್ದೀರಾ ಅಥವಾ ಏನನ್ನ ತಿದ್ಕೋಬೇಕು ಅನ್ನೋದನ್ನ ಕಿಚ್ಚ ಸುದೀಪ್ ಅವರು ನಿನ್ನೆ ಒಂದು ಎಪಿಸೋಡ್ ಅಲ್ಲಿ, ಅಂದ್ರೆ ಶನಿವಾರದ ಎಪಿಸೋಡ್ ಅಲ್ಲಿ ಎಲ್ಲಾನು ಕೂಡ ಚರ್ಚೆ ಆಗಿದೆ. ನಿನ್ನೆ ಒಂದು ಎಪಿಸೋಡ್ ಅನ್ನ ನೀವು ನೋಡಿರ್ಬೋದು. ಸೊ ಮನೆಯವ್ರಿಗೆಲ್ಲರಿಗೂ ಹೊರಗಡೆ ಜನರಿಂದ ಒಂದೊಂದು ಲೆಟರ್ ಬಂತು. ಇದು ಎಲ್ಲಾ ಕಂಟೆಸ್ಟೆಂಟ್ ಗಳಿಗೂ ಒಂದು ಎಚ್ಚರಿಕೆ ಗಂಟೆ ಅಂತಾನೆ ಹೇಳ್ಬೋದು. ಅದಷ್ಟೇ ಅಲ್ಲದೆ ಧ್ರುವಂತ್ ಅವ್ರಿಗೆ ಮನೆಯಿಂದ ಒಂದು ವಾಯ್ಸ್ ರೆಕಾರ್ಡ್ ಕೂಡ ಬರುತ್ತೆ ಅವರ ತಂದೆಯವರದು. ಯಾಕೆ ಅಂದ್ರೆ ಆ ಧ್ರುವಂತ್ ಅವ್ರದ್ದು ನನ್ಗೆ ಈ ಮನೆಯಲ್ಲಿ ತುಂಬಾನೇ ಡಿಸ್ಟರ್ಬ್ ಆಗ್ತಿದೆ, ನನ್ನ ಒಂದು ವ್ಯಕ್ತಿತ್ವ ಏನಿದೆ ಅದನ್ನ ಡ್ಯಾಮೇಜ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ, ಅದಕ್ಕಾಗಿ ನಾನು ಹೊರಗಡೆ ಹೋಗ್ಬೇಕು ಅಂತ ಸೊ ಫಿಕ್ಸ್ ಆಗ್ಬಿಟ್ಟಿದ್ರು. ಕ್ಯಾಮ್ರಾ ಮುಂದೆ ಹೋಗಿ ಹೋಗಿ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅದರಿಂದಾಗಿ ಅವರ ಒಂದು ತಂದೆಯ ರೆಕಾರ್ಡ್ ಕೂಡ ಕಳ್ಸಿದ್ರು, ಏನೂ ತೊಂದ್ರೆ ಇಲ್ಲ, ಚೆನ್ನಾಗ್ ಆಟ ಆಡ್ತಿದ್ರ ಅಂತ ಹೇಳದ್ಮೇಲೆ ಧ್ರುವಂತ್ ಅವರು ಈಗ ಮನೇಲಿ ಇರ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಜನರಿಂದ ವೋಟ್ ಮಾಡಿ ಸೇಫ್ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಗಿಲ್ಲಿ ಅವರು ಮಾಡಿರುವಂತಹ ಒಂದು ದೊಡ್ಡ ಎಡವಟ್ಟಿಂದಾಗಿ ಈಗ ಕ್ಯಾಪ್ಟನ್ಸಿ ರೂಮ್ಗೆ ಲಾಕ್ ಕೂಡ ಬಿದ್ದಿದೆ. ಯಾಕೆ ಅಂದ್ರೆ ಪ್ರತಿ ಸಲ ಯಾರಾದ್ರೂ ಕ್ಯಾಪ್ಟನ್ ಆದ್ರೆ ಸಾಕು, ಗಿಲ್ಲಿ ಅವರು ನಾನು ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅನ್ಕೊಂಡ್ ಅನ್ಕೊಂಡು ಹೋಗಿ ಸೊ ಬೆಡ್ ಮೇಲೆ ಮಲ್ಗೋದು, ಕೂರೋದು ಇದೆಲ್ಲ ಮಾಡ್ತಾ ಇದ್ರು. ಸೊ ಅದಕ್ಕಾಗಿ ಕಿಚ್ಚ ಅವರು ವಾರ್ನಿಂಗ್ ಅನ್ನ ಮಾಡಿ ಈಗ ಕ್ಯಾಪ್ಟನ್ಸಿ ರೂಮ್ ಅನ್ನ ಲಾಕ್ ಮಾಡಿದ್ದಾರೆ. ಇಲ್ಲಿ ಗಿಲ್ಲಿ ಅವರು ದೊಡ್ಡ ತಪ್ಪು ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಪಾಪ ಈ ವಾರ ಜೋಡಿ ಕ್ಯಾಪ್ಟನ್ ಆಗಿರುವಂತಹ ಅಭಿಷೇಕ್ ಹಾಗೆ ಸ್ಪಂದನ ಅವರಿಗೆ ಈಗ ಕ್ಯಾಪ್ಟನ್ ರೂಮ್ ಇಂದ ಹೊರಗಡೆ ಬರುವಂತ ಒಂದು ಅವಕಾಶ ಅಥವಾ ಇದನ್ನ ದಾರಿಯನ್ನ ಮಾಡಿಕೊಟ್ರು ನಮ್ಮ ಗಿಲ್ಲಿ ಅವರು ಅಂತಾನೆ ಹೇಳ್ಬೋದು. ಸೊ ಇದೆಲ್ಲ ತಪ್ಪಾಗಿ ಮಾಡಿದ್ರು. ಪ್ರತಿ ಸಲನು ಒಂದ್ಸಲ ಎರಡ್ ಸಲ ಓಕೆ, ಪ್ರತಿ ಸಲಾನು ಗಿಲ್ಲಿ ಅವರು ಇದೇ ತಪ್ಪನ್ನ ಮಾಡಿರೋದಕ್ಕೋಸ್ಕರ ಸೊ ಅದಕ್ಕೆ ಬೆಲೆನೇ ಇಲ್ವಾ ಅಂತ ಕೇಳಿ ನಮ್ಮ ಕಿಚ್ಚ ಸುದೀಪ್ ಅವರು ವಾರ್ನಿಂಗ್ ಅನ್ನ ಕೊಟ್ಟು, ನೀವು ಕ್ಯಾಪ್ಟನ್ ಆದ್ರೆ ಮಾತ್ರ ಅದು ಒಂದು ಯೋಗ್ಯತೆ, ಆಗ ಮಾತ್ರ ನೀವು ಕ್ಯಾಪ್ಟನ್ ರೂಮ್ಗೆ ಹೋಗ್ಬೇಕು ಅಂತ ಹೇಳಿ ಆ, ಈಗ ಕ್ಯಾಪ್ಟನ್ ರೂಮ್ ಅನ್ನ ಲಾಕ್ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಆ ಇದಾದ ನಂತರ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಏನ್ ನಡೀತಾ ಇದೆ ಅಂತಂದ್ರೆ, ಕಿಚ್ಚ ಸುದೀಪ್ ಅವರು ಕೇಳ್ತಾರೆ, ನೀವು ಮನೆಯಲ್ಲಿ ಇರುವಂತಹವರ ಯಾರ ಬಗ್ಗೆ ಒಂದು ಬುಕ್ ಪುಸ್ತಕವನ್ನ ಬರೀತೀರಾ ಅಂತ ಹೇಳಿ ಕಿಚ್ಚ ಅವರು ಕೇಳಿದಾಗ ಸೊ ಹೇಳ್ತಾರೆ ನಮ್ಮ ಗಿಲ್ಲಿ ಅವರು, ನಾನು ಧ್ರುವಂತ್ ಅವರ ಬಗ್ಗೆ ಬರಿತೀನಿ, ನಾ ಕಂಡ ಧ್ರುವಂತ್ ಅಂತ ಹೇಳಿ. ಸೊ ಅದಷ್ಟೇ ಅಲ್ಲದೆ ಟಾಸ್ಕ್ ಅಲ್ಲಿ ಇರುವಂತಹ ಧ್ರುವಂತ್ ಎಲಿಮಿನೇಷನ್ ಟೈಮ್ ಅಲ್ಲಿ ನಾಗವಲ್ಲಿ ಆಗೋದನ್ನ, ಬದಲಾಗೋದನ್ನ ನೀವು ನೋಡ್ಬೋದು ಅಂತ ಹೇಳಿ ಕಾಮಿಡಿಯಾಗಿ ಹೇಳ್ತಾರೆ.
ಅಷ್ಟೇ ಅಲ್ಲದೆ ಈ ಕಥೆಯ ಹೀರೋ ಸೂರಜ್ ಅವರು ಸೂರಜ್ ಅವರು ಸ್ವಿಮ್ಮಿಂಗ್ ಪೂಲಿಂದ ಎಂಟ್ರಿ ಕೊಟ್ಟರು. ಆದರೆ ಗೊತ್ತಿಲ್ಲ, ಅವರು ಸ್ವಿಮ್ಮಿಂಗ್ ಪೂಲಿಂದ ಎದ್ದು ಬಂದಿಲ್ಲ, ಅಲ್ಲೇ ಬಿದ್ದುಬಿಟ್ಟಿದ್ದಾರೆ. ಸೊ ಅವ್ರಿಗೆ ಏನು ಆಟ ಆಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ.
ಇದಾದ್ಮೇಲೆ ರಘು ಅವ್ರಿಗೂ ಹೇಳ್ತಾರೆ, ರಘು ಅವ್ರು ಬಂದಿದ್ ಸ್ಪೀಡ್ ನೋಡಿದ್ರೆ, ಮಾಸ್ ಎಂಟ್ರಿ ನೋಡಿದ್ರೆ ಎಲ್ಲೋ ಲಾಂಗು ಮಚ್ಚು ಗನ್ನು ಅಂತ ಹಿಡ್ಕೊಂತಾರೆ ಅನ್ಕೊಂಡೆ. ಆದ್ರೆ ಅವ್ರು ಅಡ್ಗೆ ಮನೆಗೆ ಫಿಕ್ಸ್ ಆಗ್ಬಿಟ್ಟು ಬೆಳ್ಳುಳ್ಳಿ ಸುಲಿಯೋದು, ಈರುಳ್ಳಿ ಸುಲಿಯೋದು, ಆ ಈರುಳ್ಳಿ ಕಟ್ ಮಾಡೋದು, ಅಡ್ಗೆ ಮಾಡೋದು ಇದ್ರಲ್ಲೇ ಇದ್ದಾರೆ ಅಂತ ಹೇಳಿ ಫನ್ನಿಯಾಗಿ ಮಾತಾಡ್ತಾರೆ. ಇದರಿಂದ ಕೆಲವೊಬ್ರಿಗೆ ಬೇಜಾರ್ ಕೂಡ ಆಯ್ತು ಇವರ ಒಂದು ಆ ಮಾತುಗಳು ಅಂತ ಹೇಳ್ಬೋದು, ಗಿಲ್ಲಿ ಅವರ ಮಾತುಗಳು ಅಂತಾನೆ ಹೇಳ್ಬೋದು. ಇಲ್ಲಿ ರಘು ಅವರು ಸ್ವಲ್ಪ ಬೇಜಾರಾಗಿರೋ ತರ ಕಾಣಿಸ್ತು. ಅಷ್ಟೇ ಅಲ್ಲದೆ ಧ್ರುವಂತ್ ಅವರು ಹೇಳ್ತಾರೆ ಗಿಲ್ಲಿ ಅವರ ಬಗ್ಗೆ, ಗಿಲ್ಲಿ ಒಂಥರ ಜಿಗಣೆ ಇದ್ದಂಗೆ, ಅವನು ಎಲ್ಲಾ ಕಡೆಗೂ ಹೋಗಿ ಕಚ್ಚಿ ಕಚ್ಚಿ ಅವನು ಹೈಲೈಟ್ ಆಗ್ತಾನೆ, ಸೊ ಯಾರನ್ನೂ ಸುಮ್ನಿರೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಧ್ರುವಂತ್ ಅವರು ಹೇಳ್ತಾರೆ. ಇಲ್ಲಿ ಯಾರ್ ಮಾತು ಸರಿ ಯಾರ್ ಮಾತು ತಪ್ಪು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ನಿಮ್ಮ ಪ್ರಕಾರ ಈ ವಾರ ನಾಮಿನೇಷನ್ ನಿಂದ ಅಥವಾ ಈ ಮನೆಯಿಂದ ಹೊರಗೆ ಯಾರು ಹೋಗ್ತಾರೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ ಪ್ರಕಾರ ಯಾರು ಹೋಗ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮನೆಯಲ್ಲಿ ಅವರವರ ಆಟ ಅವರವರು ಚೆನ್ನಾಗೇ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ತುಂಬಾ ಹತ್ರ ಇರೋರು ದೂರ ಆಗಿದ್ದಾರೆ, ದೂರ ಇದ್ದವರು ಹತ್ರ ಆಗಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೊಂದು ಉದಾಹರಣೆ ಅಂತಂದ್ರೆ ಸ್ವಲ್ಪ ರಘು ಅವರು ಗಿಲ್ಲಿಯಿಂದ ದೂರ ಇದ್ದಾರೆ ಅಂತ ಹೇಳ್ಬೋದು. ಆದ್ರೆ ಗಿಲ್ಲಿ ಅವ್ರು ಹೇಳ್ತಾರೆ, ಅಣ್ಣ ನನ್ನನ್ನು ಎಷ್ಟೇ ಬೇಜಾರ್ ಮಾಡ್ಕೊಳ್ಳಿ, ಜಗಳ ಮಾಡ್ಲಿ, ಅವ್ರು ಎಷ್ಟೇ ದೂರ ಇಟ್ರು ನಂಗೆ ರಘು ಅಣ್ಣ ಅಂದ್ರೆ ಇಷ್ಟ, ನಾನು ಯಾವಾಗ್ಲೂ ರಘು ಅಣ್ಣನ್ ಜೊತೆ ಇರ್ತೀನಿ ಅಂತ. ಅಷ್ಟೇ ಅಲ್ಲದೆ ಕಾವ್ಯ ಅವ್ರ ಜೊತೆಗೂ ಅಷ್ಟೇ ಯಾವಾಗ್ಲೂ ಇರ್ತಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಒಂದ್ಸಲ ಯಾರಿಗಾದ್ರೂ ಕಮಿಟ್ ಆದ್ರೆ ಗಿಲ್ಲಿ ಅವರು, ಸೊ ಅವರನ್ನ ಬಿಡಲ್ಲ ಅಂತ ಹೇಳಿ ಕಾಮಿಡಿ ಮಾಡ್ಬೋದು. ಅದ್ರ ಒಂದು ವಿಷಯದಲ್ಲೂ ಕೂಡ ಅವರ ವ್ಯಕ್ತಿತ್ವಗಳನ್ನ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಕೂಡ ಮಾಡ್ಬೋದು. ಆದ್ರೆ ಅವರು ವೈಯಕ್ತಿಕವಾಗಿ ಯಾವ್ದನ್ನೂ ತಗೊಳ್ಳೋದಿಲ್ಲ ಅನ್ನೋದು ಇದ್ರಲ್ಲೇ ಗೊತ್ತಾಗತ್ತೆ. ಸೊ ಆಲ್ಮೋಸ್ಟ್ ನಾವು ಬಿಗ್ ಬಾಸ್ ನೋಡ್ತಿರೋದೇ ಗಿಲ್ಲಿ ಅವರಿಂದ. ಗಿಲ್ಲಿ ಅವ್ರು ಇಲ್ಲ ಅಂದ್ರೆ ಕಾಮಿಡಿ ಎಲ್ಲ ಮಿಸ್ ಮಾಡ್ಕೊಂತ ಇದ್ವಿ, ಬಿಗ್ ಬಾಸ್ದೇ ಬೋರ್ ಹೊಡಿತಾ ಇತ್ತು ಅನ್ಸುತ್ತೆ. ಓಕೆ, ಹಾಗಿದ್ರೆ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಯಾವೆಲ್ಲ ವಿಷಯಗಳ ಚರ್ಚೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಮತ್ತೆ ಹೊಸ ವ್ಲಾಗ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.